Welcome to Sankalp Learning Solutions. Good afternoon, my dear students. ನಾಲ್ಕನೇ ಪ್ರಶ್ನೆಯನ್ನ ಗಮನಿಸಿ. ಡಿ ಮತ್ತು ಇಗಳು ತ್ರಿಭುಜ ಎಬಿಸಿಯ ಬಾಹುಗಳಾದ ಎಬಿ ಮತ್ತು ಎಸಿಗಳ ಮೇಲಿನ ಬಿಂದುಗಳು ಹಾಗೂ ಡಿಇ ಸಮಾಂತರ ಬಿಸಿ, ಎಡಿ ಬರಬ್ಬರಿ 2 ಸೆಂಟಿಮೀಟರ್, ಬಿಡಿ ಬರಬ್ಬರಿ 3 ಸೆಂಟಿಮೀಟರ್ ಮತ್ತು ಬಿಸಿ ಬರಬ್ಬರಿ 7.5 ಸೆಂಟಿಮೀಟರ್ ಆದರೆ ಡಿಇನ ಅಳತೆಯು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಡಿಇ ಏನಾಗ್ತಾ ಇದೆ, ಬಿಸಿಗೆ ಸಮಾನಾಂತರವಾಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಮೂಲ ಅನುಪಾತದ ಪ್ರಮೇಯದ ಪ್ರಕಾರ ತ್ರಿಭುಜ ಎಡಿಇ ಮತ್ತು ಎಬಿಸಿಗಳು ಸಮರೂಪಿ ತ್ರಿಭುಜಗಳು. ಹಾಗಾದ್ರೆ ಇವುಗಳ ಅನುಪಾತಗಳು ಸಮನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವುಗಳ ಅನುಪಾತಗಳನ್ನ ಬರೆದರೆ ಇವುಗಳ ಅನುಪಾತಗಳು ಹೇಗಿರುತ್ತೆ? ಎಡಿ ಬಾಗಿಲೆ ಎಬಿ ಬರಬ್ಬರಿ ಎಇ ಬಾಗಿಲೆ ಎಸಿ ಬರಬ್ಬರಿ ಡಿಇ ಬಾಗಿಲೆ ಬಿಸಿ ಆಗುತ್ತೆ. ಸೊ ಇಲ್ಲಿ ಬಿಸಿ ಡಿಇ ಸಮಾಂತರ ಬಿಸಿ ಆಗಿದೆ. ಎಡಿ ಏನಾಗಿದೆ 2 ಸೆಂಟಿಮೀಟರ್, ಬಿಡಿ ಎಷ್ಟಿದೆ 3 ಸೆಂಟಿಮೀಟರ್, ಬಿಸಿಯ ಅಳತೆ 7.5 ಸೆಂಟಿಮೀಟರ್ ಆದರೆ ಡಿಇ ನ ಅಳತೆ. ಹಾಗಾದರೆ ನಾವಿಲ್ಲಿ ಮೊದಲನೇ ಅನುಪಾತ ಮತ್ತು ಕೊನೆಯ ಅನುಪಾತಗಳನ್ನ ತಗೊಳ್ಳೋಣ. ಸೊ ಎಡಿ ಬಾಗಿಲೆ ಎಬಿ ಬರಬ್ಬರಿ ಏನಾಗತ್ತೆ, ಡಿಇ ಬಾಗಿಲೆ ಬಿಸಿ ಆಗುತ್ತೆ. ಇಲ್ಲಿ ಎಡಿ ಏನಿದೆ 2 ಬಾಗಿಲೆ ಎಬಿ. ಸೊ ಇಲ್ಲಿ ಎಬಿ ಏನಿದೆ ಎಡಿ ಅಧಿಕ್ ಡಿಬಿ ಆಗಿದೆ. 2 ಅಧಿಕ್ 3 ಏನಾಗುತ್ತೆ 5 ಬರಬ್ಬರಿ ಡಿಇ ಅಳತೆ. ಸೊ ಡಿಇ ಅಳತೆಯನ್ನ ನಾವು ಕಂಡುಹಿಡಿಬೇಕಾಗಿರೋದು. ಬಿಸಿ ಏನಿದೆ 7.5. ಸೊ ಇದೇನಾಗತ್ತೆ ಡಿಇ ಬರಬ್ಬರಿ ಏನಾಗತ್ತೆ 7.5 ಗುಣಿಸು 2 ಬಾಗಿಲೆ 5. ಇಲ್ಲಿ ಡಿಇ ಅಳತೆ ಡಿಇ ಬರಬ್ಬರಿ ಏನಾಗತ್ತೆ 7.5 ಗುಣಿಸು 2 ಅಂದ್ರೆ ಎಷ್ಟಾಗತ್ತೆ 15.0 ಬಾಗಿಲೆ 5. 5 ಒಂದ್ಲೆ 5, 5 ಮೂರ್ಲೆ 15. ಹಾಗಾದರೆ ಈ ಡಿಇ ಅಳತೆ 3 ಸೆಂಟಿಮೀಟರ್. ಬಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.